ಧೀರ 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 ಹಿ ಸುಲ್ತಾನ, ಧೀರ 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 ಹಿ ಸುಲ್ತಾನ.
ಅದೇ ಸರಿ ಬೇಕೀಗ. ಆರೋ ಮಕ್ಕೊಂಡಾನ, ನಾವು ರೆಡಿಯಾಗಿ ಹೊರಗೆ ಹೋಗ್ಬೇಕು. ಒಂದು ಸೈಡ್ ಸ್ಪೀಕರ್ ಡಮಾರ ಇಲ್ಲ ಐತಿ.
ಕಂಪ್ಲೀಟ್ ಫೋಟೋ ಹಿಡ್ಕೊಳಂ ಬಾ ಬಾ ಅಂತ ಗಂಟು ಬಿದ್ದಾನ, ಅದಕ್ಕೆ ಕೆಡಿಸ್ಬಿಟ್ಟೆ ನೋಡು. ಈ ಡಾಕ್ಟರ್ ಕಡೆ ಹೋಗನಕತ್ತಾರ ಅವರು. ದವಾಖಾನಿಗೆ ಹೋಗಿದ್ವಿ, ಆದ್ರ ಬಂದ್ ಐತಂತದು.
ಸೋಫಾ ಕವರು ಇಲ್ಲೇ ಸಿಕ್ಕಾವ ದೀಪಾಗ. ಒಂದು ಇದು ಮಾಡಿವಲ್ಲ, ಸೇಮ್ ಹಂಗೆ ಆಗೈತಿ.
ಫೋಟೋ ಫ್ರೇಮ್ ಅದೇ ಇದು.
ದೀಪಾ ಆ ವಿಷಯಕ್ಕೆ ಭಾಳ ಅಪ್ಸೆಟ್ ಆಗ್ಬಿಟ್ಟ. ಸ್ವರ್ಗ ಆಗತ್ತಾನ, ಸ್ವರ್ಗ ಆಗತ್ತಾನ, ಸ್ವರ್ಗ ಆಗತ್ತಾನ. ಒಂಥರ ಬೇಜಾರಾಗತೈತಿ ಇವತ್ತು, ರೀಸನ್ ಇಲ್ಲ. ದವಾಖಾನಿಗೆ ಬಂದೀವಿ ಈಗ. ಗದ್ದಲ ಇರೋದು ನೋಡಿ ಅಪ್ಪ ನಿದ್ರಂಗ ಇವತ್ತು ನೋಡ್ರಿ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. Start ಮಾಡಿ ನಾಳೆ ವಿಡಿಯೋ ಆನ್ ಆಗಿಲ್ಲ, ವಿಡಿಯೋ ಆನ್ ಆಗಿಲ್ಲ ಅಂತ ಅನ್ಕೊಂಡ. ಹಾಂ, welcome. Hi, hello, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel.
ಕಾಣವತ್ತ ಕರಿಮನಿ, ಎಲ್ಲಾರು ಕರಿಮನಿ ಹಾಕೋ ಅನ್ನಕತ್ತಾರ.
ಕರಿಮಣಿ ಶ್ರೇಷ್ಠ, ಇದು ಶೋಕಿ, ಅದು ಶ್ರೇಷ್ಠ. ಹಂಗಲ್ಲ ಗೈಸ್, ದೀಪಾಗ ಏನಾಗ್ಬಿಟ್ಟೈತಿ, ತಮ್ನಿಲ್ ಒಳಗೆ ನೋಡ್ದಂಗೆ ಡಮಾರ್, ಒಂದು ಸೈಡ್ ಸ್ಪೀಕರ್ ಡಮಾರ್ ಇಲ್ಲ ಐತಿ, ವರ್ಕಿಂಗ್ ಒಳಗೆ ಐತಿ. ಬಟ್ ಹಿಂಗೆ ಮುಚ್ಕೊಳ್ಳೋಣ, ಮಾತಾಡಂತಾಳ, ಮಾತಾಡ್ತೀನಿ, ಮಾತಾಡ.
ಏನಾಗೈತೆ ಗೊತ್ತಾನ? ನಾನು ಇದು ಆಯ್ತಲ್ಲ, ಡೆಲಿವರಿ ಆಯ್ತಲ್ಲ, ಅವಾಗ ಕಿವ್ಯಾಗ ಎಣ್ಣೆ ಹಾಕೊಂಡ್ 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 ಒಂದ್ ತಿಂಗಳ ಒಂಥರ ಆಗ್ಬಿಟ್ಟಿತ್ತು.
ಎಣ್ಣೆ ಮಿನಕ್.
ಹಾ, ಎಣ್ಣೆ ಮಿಣಕ್ ಎಣ್ಣೆ ಮಿಣಕ್ ಆಗ್ಬಿಟ್ಟಿತ್ತು. ಆ ಕಡ್ಡಿ ಇದು ಹಾಕೊಂಡ್ಬಿಟ್ಟಿನಿ, ಅದು ತಕೋತಾರಲ್ಲ ಕಿವಿ.
ಹೌದಾ?
ಅದನ್ನ ಹಾಕೊಂಡ್ಬಿಟ್ಟಿನಿ. ಹಸಿ ಮೈಯಲ್ಲ, ಗೊತ್ತಿರ್ಲಿಲ್ಲ, ಕಿವಿ ಭಾಳ ಬ್ಯಾನಾಗತೈತಿ. ಹಾಕೋಬಾರ್ದು.
ಯಾರು ಹಾಕೋಬೇಡ್ರಿ ಹಸಿ ಮೈಯಾಗ. ಅದಕ್ಕೆ ನಾವು ದೀಪಾಗ ದವಾಖಾನೆ ಕರ್ಕೊಂಡು ಹೊಂಟೀನಿ ಇವತ್ತು. 2 ದಿನ ಆಯ್ತು ಕೇಳಾಕತ್ತ, ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟೈತಿ. ಯಪ್ಪ, ಕೇಳೋತ್ ಹೋಗ ಅನ್ನಕತ್ಬಿಟ್ರ. ನಡಿ, ಹೋಗ್ಬಿಡು ದವಾಖಾನೆ.
ನೀರು, ಕೊಬ್ಬರಿ ಎಣ್ಣೆ,
ಅದು ಅದು ಹಾಕೊಂಡು ಹಾಕೊಂಡ್ರೆ ಕಿವಿ ಹೋಗ್ಸ್ಕೊಂಡ್ಬಿಟ್ಟಾಳ.
ಹೇರ್ ಡ್ರಾಪ್ ಎಲ್ಲ ಹಾಕೊಂಡಿನಿ.
ಓಕೆ ಗೈಸ್, ಬರ್ರಿ ದವಾಖಾನಿಗೆ ಹೋಗೊಮ್ಮೆ ಇವತ್ತು. ಹಂಗೆ ಹೊರಗೂ ಏನೂ ಲಾಗ್ ಆಗಿಲ್ಲ ಭಾಳ ಇವತ್ತು. ಹೊರಗೆಲ್ಲ ಲಾಗ್ ಮಾಡ್ಕೊಂಡು ದವಾಖಾನೆ ತೋರಿಸ್ಕೊಂಡು.
ಲಾಗ್ ಇದು ಏನಿದು, ನಮ್ಮ ಸೋಫಾ ಮ್ಯಾಗ ಮಕ್ಕೊಂಡ್ ಸೋಫಾಯಿಂದ ಸ್ಟಾರ್ಟ್ ಮಾಡಿ ಇವತ್ತು ನಾವು.
ನೋಡ್ಯಾರ. ಮತ್ತು ಏನಂದ್ರೆ
ಫ್ರಂಟ್ ಕ್ಯಾಮ್ರಾಯಿಂದ ವಿಡಿಯೋ ಮಾಡಕತ್ತೀವಿ ನಾವು.
ಮತ್ತು ಏನಂದ್ರೆ ಹಂಗೆ ಅದು ತೆಲುಗು ತರ್ಬೇಕಂತ 2-3 ದಿವಸ ಆಯ್ತು ಬಿಟ್ಟ ಬಿಟ್ಟಾಳ. ಹಂಗೆ ಅಲ್ಲೇ ದವಾಖಾನೆ ತೋರಿಸ್ಕೊಂಡು ಅಲ್ಲೇ ತೊಗೊಂಡು ಈಗ ಆರೋ ಎದ್ದೇಳ್ತಾನ, ದೀಪ ಅಡ್ಗೆ ಮಾಡ್ತಾಳ, ಊಟ ಮಾಡಿ.
ಸಿಂಪಲ್ ಏನಾರ ಒಗ್ಗರಣೆನ ಗುಳು ಗುಳು ಮಾಡಿ ಬರ್ತೀನಿ ಸ್ವಲ್ಪ ತಿನ್ನಾಕ.
ಹಚ್ಚಿ ಹೋಗು, let's go, bye. ಹುಡಿ ಆನ್ ಮಾಡೀನಿ ಇಲ್ಲಿ. ದೀಪ ಅಡ್ಗೆ ಮಾಡ್ತಾಳೆ, ಅಡ್ಗೆ ಮಾಡೋ ತೋರ್ಸಲ್ಲ.
ಧೀರ, ಅದು ಯಾವ್ದೋ ಸಾಂಗ್ ಐತಲ್ಲ?
ಯಾವುದು?
ಧೀರ ಧೀರ ಸಾಂಗ್ ಫಸ್ಟ್.
ಧೀರ.
ಅಲ್ಲ, ಇನ್ನೊಂದು ಸ್ವಲ್ಪ ಹಿಂದೆ.
ಕೊನೆಯ
ಉಸಿರ ಕೊನೆಯಲ್ಲಿ ಮಾತು.
ಯಾಕ ಹಾಡ್ತೇನು? ಆಟ ಹಾಡಾರ ಹಾಡಿ ಹೋಗು. ಉಸಿರ ಕೊನೆಯಲು ಮಾತು.
ಎಲ್ಲರೂ ವೇಲ್ ಹಾಕೋರಿ, ವೇಲ್ ಹಾಕೋರಿ ಅನ್ನಕತ್ತೀರಿ. ಹಾಕೋತೀನಿ. ಸಾರಿ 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 ಸಾರಿ.
ನೆನಪಾಗತ್ತೆ. ಆಕಿ ಮನ್ಯಾಗ ಹಂಗೆ ಇರ್ತಾಳಲ್ಲ, ಹೊರಗೆ ಎಲ್ಲಿ ಹೋಗಲ್ಲ ಅಂತ ಹಂಗೆ ಇರ್ತಾಳ. ವಿಡಿಯೋ ಮಾಡುವಾಗೂ ನಾನು ಹಂಗೆ ಮಾಡ್ಬಿಡ್ತೀನಿ. ದೀಪ ವೇಲ್ ಕಂಪಲ್ಸರಿ ಹಾಕೋತಾಳ. ಈಗ ಒಂದು ಸ್ವಲ್ಪ 2-3 ದಿನ ಆತ, ಯಾಕೆ ಸ್ಕಿಪ್ ಆಗ್ಯಾವು.
ಈಗ ಅಡಿಗೆ
ಏ ಉಸಿರ, ಏ ದೀಪ, ದೀಪ, ದೀಪ.
ಏನು?
ಉಸಿರ ಕೊನೆಯಲು ಮಾತು ನೆನಪಿರಲಿ.
ಮುಳ್ಳು ಹಾದಿಯ ಸಿಗುವುದು ಜಗದಲ್ಲಿ, ಧರೆಗೆ ಇಳಿದು ನಿಂತರೂ ಸಾಗಿ ಬಾ, ಹಠವ ಬಿಡದೆ ಎದುರು ನಿಲ್ಲುವ. ಧೀರ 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 ಹಿ ಸುಲ್ತಾನ, ಧೀರ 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 ಹಿ ಸುಲ್ತಾನ.
ಧೀರ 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 ಈರಣ ಧೀರ. ಇಷ್ಟು ಇದೆ ಅಡುಗೆಗೆ. ಊಟಕ್ಕಿಲ್ಲ ಉಪ್ಪು, ನೀನು ಕಟ್ಕೊಂಡಿರೋದು ನನ್ನ ತಪ್ಪು. ಬಟ್ಟೆ ಒಣ ಹಾಕಕ್ಕೆ ಬಂದೀನಿ ನಾನು. ಬಟ್ಟೆ ತಗೊಂಡು ನಾನೇ ಹಾಕ್ತೀನಿ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ವಿಡಿಯೋ ಮಾಡಕತ್ತಿ. ಮನ್ಯಾಗಿದ್ರೆ ಏನ್ರ ಒಂದು ಕೆಲಸ ಹೇಳತ್ತಿರ್ತಾಳೆ ನನಗೆ. ಬರೀ ಬಟ್ಟೆ ಒಣ ಹಾಕೋದು ವಿಡಿಯೋ ಮಾಡ್ಕೊಂಬಂದಿನ.
ಮಾಡ್ಕೊಂಬ ಅದಕ್ಕೆ.
ನಾ ಹಾಕಿನ ಅಂತ ಗೊತ್ತಾಗಬೇಕಲ್ಲ. ಹಾಂ, ಸುಮ್ಮನೆ ಗೈಸ್, ತಮಾಷೆ ಗೈಸ್. ಎದ್ದು ಒಂದು ಡ್ಯಾನ್ಸ್ ಮಾಡ್ಬೇಕಂತ ಮಾಡಿದ್ವಿ, ಆರವ್ ಎದ್ಬಿಟ್ಟ. ದೀಪ ಹಂಗೆ ಸಾಂಗ್ ಆಡ್ಕೋತ ಒಂದು ಡ್ಯಾನ್ಸ್ ಮಾಡ್ತಿದ್ವಿ, ರೀಲ್ಸ್ ಟೈಪ್. ಆದ್ರೆ ನಮ್ಮ ವಾಯ್ಸ್ ಒಳಗೆ ಮಾಡ್ತಿದ್ವಿ. ಹುಲಿ ಎದ್ದು ಬಿಡ್ತು. ದೀಪ ಹಾಡ್ತಾಳ, ನಾ ಅದ್ರ ಜೋಡಿ ಸ್ಟೆಪ್ ಹಾಕ್ತೀನಿ. ಬಳಿ ನೀನಾಗು ಸದಾ. ಆನಾಗೈತಿಲ್ಲ? ಓಕೆ. ಬೀಳದಂತೆ ನಾ ಬೀಳುವೆ, ನಿನದೇ ತಗೋ ಜೀವವೇ, ನೀ ಬೇಕಾದರೆ ಎದು ಹೇಗಿರೋ ಎಂದಿಗೂ ಅದೇ ಆಸರೆ ಬೇಕೀಗ.
ಏನೇನೋ ಮಾಡಕತ್ತ ನಾ ಇಲ್ವಾ ಇಲ್ಲಿ. ಅಯ್ಯ, ಹುಲಿ ಹತ್ತು ಗೈಸ್, ಆಮೇಲೆ ಸಿಗ್ತೀವಿ ಗೈಸ್, ಆಮೇಲೆ ಹುಲಿ ಹತ್ತು. ಗೈಸ್, ಆರೋ ಮಕ್ಕೊಂಡಾನ, ನಾವು ರೆಡಿಯಾಗಿ ಹೊರಗೆ ಹೋಗ್ಬೇಕು, ಆರೋ ಹೋಗಿ ಎಬ್ಸ್ಕೊಂಡು ಹೋಗ್ಬೇಕು.
ಬಿಟ್ಟು
ದೀಪಾಗ ದವಾಖಾನೆ ತೋರಿಸ್ಕೊಂಡು ಬರ್ತೀವಿ, ಇಲ್ಲೇ ಇರು ಅಂತ ಹೇಳೋಕೆ.
ಮಾತಾಡ ಕೆಲಸಲ್ಲ ಇಲ್ಲಿ.
ಎದ್ನಂದ್ರ ಕೇಳಿಸಲ್ಲ, ಎದ್ನಂದ್ರ ಎದ್ದೇಳಲ್ಲ.
ಇದು
ಆಯ್ತು ಎಬ್ಸ್ತೀನಿ ಒಳ್ಳೆ ನನ್ನ ಮನಸ್ಸು ಅಂತ ಕೊಡ್ಬನ್ನಿ. ಹೋಗೋ ಟೈಮಿಗೆ ಮಕ್ಕೊಂಡಾನ, ಸುಮ್ಮನೆ ಜಲ್ದಿ ರೆಡಿ ಆಗೋದು ಬಿಟ್ಟು ನಾಟಕ ಮಾಡಕತ್ತ. ಟೈಮು ಸಂಜೆಗೆ ಬಂದೈತಿ.
ನಾ ಇನ್ನ ರೆಡಿ ಆಗಾಕತ್ತೀನಿ. ಇವಂದು ಹೇರ್ ಸ್ಟೈಲು ಚಲೋ ಕಾಣತೈತೆ. ತಮ್ಲೇನ್ ಫೋಟೋ ಹೊಡ್ಕೊಳಂ ಬಾ ಬಾ ಅಂತ ಗಂಟು ಬಿದ್ದಾನ. ಅದಕ್ಕೆ ಕೆಡಿಸ್ಬಿಟ್ಟೆ ನೋಡು. ಮಾಡಕ್ಕೆ ಈಗ ಮಾಡಿ ಈಗ ಮಾಡಿ ಯಾಕೆ ಮಾಡಿ.
ಹೊಳ್ಳಿ ಹೊಳ್ಳಿ ಮಾಡ್ಕೊಂಡಾರ ಇಷ್ಟೇ ನಾವು, ಇಷ್ಟೇ ಇಷ್ಟೇ ಗೈಸ್, ನಾವು ಭಾಳ ತಗೋದು ಹಂಗಿರುತ್ತಲ್ಲ, ಇಷ್ಟೇ ನಾವು ಎಲ್ಲ ಥರ ಹೇರ್ ಸ್ಟೈಲ್ ಮಾಡ್ತೀವಿ ನಾವು. ರೆಡಿಯಾಗಿ ಹೋಗಾಕ ಬರ್ರಿ, ಹೋಗುಮು, ಡ್ಯಾನ್ಸ್ ಮಾಡ್ಬೇಕಂದು. ಆರೋ ಯಾಕ ಬ್ಯಾಡ ಅಂದ. ಹೇರ್ ಸ್ಟೈಲ್ ಹೆಂಗೈತಿ ಹೇಳ್ರಿ.
ಯಪ್ಪ ಚಂದ ಐತಿ.
ಏ ಆಯ್ತು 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 ಬಾ ದೀಪಾ, ನೀ ಈಗ ವೇಲ್ ಹಾಕೊಂಡು ನೋಡು ಬಾ. ಆರೋ ಕರ್ಕೊಂಬಾ ಆರವಾಗ.
ಅವಂಗೇನ ಬಟ್ಟೆ ಹಾಕ್ಬೇಕು.
ಗೈಸ್, ದವಾಖಾನಿಗೆ ಬಂದೀವಿ ದೀಪಾಗ ತೋರ್ಸಾಕ. ಹಾ ಮಾಡು ಬಾಯ್ ತೆಗಿ. ಈಗ ಎಷ್ಟು ಲಿಪ್ಟಿಕ್ ಹಚ್ಕೊಂಡು ದವಾಖಾನಿಗೆ ಬಂದಾಳ.
ನಾ ಏನು ಬೇಕಂತಲೇ ಹಚ್ಕೊಂಡಿಲ್ಲ, ವಿಡಿಯೋ ಮಾಡಕ್ಕೆ ಹಚ್ಕೊಂಡ.
ಒಂದು ಶೂಟ್ ಇತ್ತು, ಅದ್ರ ಸಂಬಂಧ ಹಂಗೆ ಹಚ್ಕೊಂಡು ಹಂಗೆ ಬಂದಾಳ. ಒಂದು ತಿಂಗಳಾತ ಅಂತ ಹೇಳ್ತಾಳಂತ ಡಾಕ್ಟ್ರಿಗೆ. ಅವ್ರು ನನಗೆ ಬೈತಾರ, ಒಂದು ತಿಂಗಳಾದ್ರೂ ಹಂಗೆ ಇದ್ರಿ ಅಲ್ಲಿ ತೋರ್ಸಕ್ಕೆ ಬರಲ್ಲ ನಾನು.
ಕಡಿಮೆ ಆಗಿತ್ತಂತ ಸುಮ್ಮನೆ ಅಂತ ಅನ್ನೋದು.
ಒಂದು ತಿಂಗಳಾಯ್ತ ನಿನಗ?
ಮತ್ತೆ ಅಲ್ಲಿದ್ದಾಗ ಬ್ಯಾನಾಗಿದ್ದಿಲ್ಲ ಕಿವಿ.
ಏನು ಉಲ್ಟಾ ಪಲ್ಟಾ ಏನು ನೀನು?
ನಮ್ಮ ಆರೋ ಯಾಕೆ ಅಳಾಕತ್ತಾನ?
ಈಗೀಗ ಜಾಸ್ತಿ ಮಾಡಾಕತ್ತ ನಾಟಕ, ಸುಮ್ಮಿರವಲ್ಲ ಒಟ್ಟ.
ಕ್ಯಾಮ್ರಾ ಅಂದ್ರೆ ನಾಲ್ಕು ಕಣ್ಣು ಅವನಿಗೆ. ಪಾಳೆ ಹಚ್ಚಾರ, ನಂದು ಮೂರನೇ ಪಾಳೆ ಐತಿ, ಅದಕ್ಕೆ ಕೂತೀವಿ ಸ್ವಲ್ಪ. ಈಗ ದವಾಖಾನೆ ತೋರ್ಸ್ಕೊಂಡು ಹೋಗಿ ಪಿಲ್ಲೋ ತಗೊಂಬರ್ಬೇಕು. ಮನೆಯಿಂದ ಅನ್ನಕತ್ತೀವಿ, ಬರೀ ಪಿಲ್ಲೋ ತರಕೆ ಆಗವಲ್ತು. ಆರ ಒಳಕತ್ತಾನಂತ ಹೊರಗೆ ಬಂದು ಸ್ವಲ್ಪ ವಾಕಿಂಗ್ ಮಾಡಕತ್ತೀವಿ.
ಅವನಿಗೆ ತೊಗೊಂಡು ಅಡ್ಡಾಡ್ಬೇಕು. ನೀವು ಒಂದ್ ಕಡೆ ಕುಂದಿರ್ತೀನಿ, ಒಂದ್ ಕಡೆ ಸುಮ್ಮನೆ ಎತ್ಕೋತೀನಿ ಅಂದ್ರೆ ನಡೆಯಂಗಿಲ್ಲ ಅವನಿಗೆ.
ಒಟ್ಟ ಏನಾರ ಅಡ್ಡಾಡ್ತಿರ್ಬೇಕು, ಅದು ವರ್ಷ ಐತಿ. ಅಡ್ಡಾಡ್ತಿರ್ಬೇಕು ಅವನಿಗೆ, ಒಂದ್ ಕಡೆ ಇದ್ರ ಬ್ಯಾಸರ ಆಗುತ್ತೆ ಅವ್ನಿಗೆ. ನಮ್ಮ ಆರವ್ ಮಲ್ಕೊಂಡೇ ಬಿಟ್ಟ. ಕಿವಿ ಡಾಕ್ಟರ್ ಕಡೆ ಹೋಗನಕತ್ತಾರ ಅವರು. ದವಾಖಾನಿಗೆ ಹೋಗಿದ್ವಿ, ಆದ್ರ ಬಂದ್ ಐತಂತದು. ಇವತ್ತು ಸಂಡೇ, ಅದಕ್ಕೆ ಬಂದಿತ್ತು.
ಸಂಡೇ ಕುಂದರ್ಸ್ಲೇ ಅವನಿಗೆ ಇಲ್ಲಿ
ಮಕ್ಕೊಂದಾನೆ ಅಪ್ಪ, ಇಲ್ಲಿ ಕುಂದಿರ್ತಾನಂತ ನೋಡ್ರಿ, ಸಣ್ಣ ಸಣ್ಣ ಇದ್ರ ಮ್ಯಾಗ ಬಂದಿತ್ತು.
ಕೆಳಗೆ ತೋರಿಸ್ತದೆ.
ಅದಕ್ಕೆ ನಾಳೆ 10 ಗಂಟೆಗೆ ಬಾ ಅಂತ ಹೇಳ್ಯಾರ, ಹೋಗ್ಬೇಕು. ಅಲ್ಲಿ ಬೇರೆ ಕಡೆ ಹೋದ್ವಿ, ಅವ್ರು ಅಲ್ಲಿ ಕಿವಿ ಡಾಕ್ಟರ್ ಕಡೆನೇ ಹೋಗಂತಂದ್ರು, ಅದಕ್ಕೆ ಅಲ್ಲಿ ಹೋದ್ವಿ. ಬಂದೈತಿ, ನಾಳೆ ಬಾ ಅಂದಾರ, ನಾಳೆಗೆ ಹೋಗಮ್ಮ. ಈಗ ಪಿಲ್ಲೋ ತರಕ್ ಬಂದಿದ್ವಿ. ಪಿಲ್ಲೋ ಇಷ್ಟು ಪಿಲ್ಲೋ ಅದಾವು. ಇವು 300 ಅಂತ, ಇವು ಬೇರೆವು ಕಲರ್ ಕಲರು 150. ಜಾಸ್ತಿ ಐತೆ, ಕಾಸು ಕೊಟ್ಟಂಕ ಜಯ.
ಮ್ಯಾಗಿನ ಏನು ನೋಡ್ತಾನೆ?
ಎಲ್ಲ ಒಂದೇ.
ಎಲ್ಲ ಒಂದೇನೆ ಮತ್ತೆ.
ಇವು 100 ರೂಪಾಯಿ ನೋಡಿ.
ಹಾಂ.
ಇವು 100 ರೂಪಾಯಿ.
100ನ? ಅವು ಕವರಿಗೆ ಆದ್ರೆ ಸಾಕಾಗುತ್ತಲ್ಲ, ಹೌದಿಲ್ಲ? 29. ಇವು 150 ರೂಪಾಯಿಗೆ ಒಂದು.
ಏಯ್, ಏನು ಹಂಗೆ ಹೋಗಿತಿ?
ಇವು ನೋಡಾಕತ್ತೈತಿ, ಬರ್ತೈತಿ ಬರ್ತಾನಿಲ್ಲ ಅಂತ. ಉದ್ದದ ಹೌದಲ್ಲ, ಭಾಳ ಉದ್ದದಾವ ಅವು, ಆಗಲಿಲ್ಲ ಏನು?
ಅಷ್ಟೇ ಅವ್ರ ಇಷ್ಟ.
ಅವು 300 ರೂಪಾಯಿಗೆ ಒಂದು ತೊಗೊಳಮನಾಕತ್ತ ನೋಡ್ರಿ ಇವ.
ಏ, ನೀ ಯಾವಾರ ತಗೋರ, ನನಗೆ ಯಾವ ಇವು ಅಂತ ಕೊಡ್ಬಾ.
ಒಂದಕ್ಕೆ ದಿಂಬಿಗೆ ಬರೀ 300 ರೂಪಾಯಿ ಅಂದ್ರೆ ಐತಿಲ್ ತೀರ.
ಆಯ್ತಾ?
ಇವೇ ಇರ್ಲಿ ಬಿಡು.
ಸೋಫಾ ಕವರು ಇಲ್ಲೇ ಸಿಕ್ಕಾವ ದೀಪಾಗ, ನೋಡಾಕತ್ತ.
ಇದು 3 ಸೀಟರ್ದನು?
ಹಾಂ, ಮೇಲೆ ಹಾಕೋದು, ತಳಗಲ್ಲ. ತಳಗ ಹಾಕೋದು, ಅದ್ರ ಜೋಡಿದ್ ಬೇರೆ ಬರ್ತದೆ ಮತ್ತೆ.
ಇದ್ರ ಜೊತೆಗೆ ಬರ್ತಾವ ತಳಗ. ಒಂದೇ ಡಿಸೈನ್ ಬರ್ತಾವ ಎರಡಕ್ಕೂ. ತಳಗ ಹಾಕುದೇ ಇದು.
ಹಿಂಗೆ ಜೊತೆ ಹಾಕೋದು, ತಳಗ ಹಾಕೋದು ಇನ್ನೊಂದು ಇರುತ್ತೆ ನೋಡು.
ಜೊತೆನೇ ಇರ್ತಾವನು.
ಹಾಂ, ಅದ್ರ ಜೊತೆನೆ ಎಲ್ಲ ತೆಗೆದಿಟ್ಟು ಹೊಳ್ಳಿ ಮಡಚಿ ಇಟ್ಟು ಹೊರಗೆ ಬಂದ್ಬಿಡ್ತು.
ಇವು ಮ್ಯಾಗ ಹಾಕು.
ಹ್ಞೂ, ಆಯ್ತಾ?
ತಳಗ ಒಂದೊಂದು ಸಿಂಗಲ್ ಮ್ಯಾಗ ಹಾಕು.
ಹ್ಞೂ, ಆಯ್ತು, ಓಕೆ.
ಪೂರಾ ತಳಗ ಯಾವ ಡಿಸೈನ್?
ಅದು ಸಟ್ ಐತೆ ನೋಡು, ಸಟ್ ತಗೋ, ಅವು ಲೂಸ್ ತಗೋಬೇಡ.
ಅದೇ ಇದು ಯಾವ ತಗೊಳ್ಳಿ ಡಿಸೈನ್?
ಹಾಂ, ಯಾವ್ದಾರು ನೋಡು. ಅಲ್ಲಿಂದ ವಿಶಾಲ್ ಮಾರ್ಟಿಂದ ನಾವೇ ಬಂದ್ಬಿಟ್ಟಿವಿ ಸೀದಾ ಇಲ್ಲಿಗೆ. ಎಷ್ಟ ಸೌಂಡ್ ಏನು ಬೇಜಾರಾಗೈತೆ ಸೌಂಡ್ ಗಾಡಿಗಳು. ಅಬ್ಬ, ಸಾಂಗ್ ಹಚ್ಚಾರ. ಅಬ್ಬಾ ಅಬ್ಬಾ ಅಬ್ಬಾ. ಹೌದಾ? ಡ್ಯಾನ್ಸ್ ಡ್ಯಾನ್ಸ್ ಮಾಡಕತ್ತಾರ ಇಬ್ರು ಅಕ್ಕ, ಹೌದಾ? ಒಂದ್ ಡ್ರಾಯಿಂಗ್ ನೋಡ್ರಿ ಹೆಂಗ ಬಿಡ್ಸಾಳ ಅಕ್ಕ. ಒಂದ್ ಇದು ಮಾಡಿವಲ್ಲ, ಸೇಮ್ ಹಂಗೆ ಆಗೈತಿ.
ಫೋಟೋ ಫ್ರೇಮ್ ಅದೇ ಇದು.
ಅದೇ.
ಸೇಮ್ ಐತೆ, ಒಂದ್ ಸ್ವಲ್ಪ ಫರ್ಕ್ ಐತೆ ಅಷ್ಟೇ.
ಆದ್ರೆ ಅವ ಅಂತ ಗೊತ್ತಾಗುತ್ತೆ, ಆರಾಮ್ ಗೊತ್ತಾಗುತ್ತೆ.
ಹಾ, ಗೊತ್ತಾಗತ್ತೆ.
ಪೋಸ್ ಮೇಲೆ ಅಂತೂ ಫಸ್ಟ್ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಸೊಂಡಿ ಹಿಂಗೆ, ಮೂಗು ಹಿಂಗೆ ಹಿಂಗೆ.
ಈಗ ನಾವು ಅಣ್ಣಾರ್ ಮನಿಗೆ ಬಂದೀವಿ. ಚಾ ಮಾಡಕ್ ಕೊಡಾಕತ್ತಾರ, ಕುಡಿಯಾಕತ್ತೀವಿ.
ಕರ್ಚ ಕೊಡಲ್ಲ, ಬಿಳಿಚ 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 ಮಾಡ್ರಿ ಬಿಳಿಚ.
ಅಲ್ಲೇ ಬಿಡ್ಚಾ ಕುಡಿತೀವಿ ನಾವು. ಈಗ ಜಸ್ಟ್ ಮನಿಗೆ ಬಂದ್ವಿ. ಸೋಫಾ, ಇದು ಸೋಫಾ ಕವರ್ ಅಂತೀನಿ, ಏನಿದು
ಇಲ್ಲ ಇಲ್ಲ,
ತೆಲ್ದೊಂಬ ಪಿಲ್ಲೋ ಹಾಕಾಕತ್ತೀವಿ ನೋಡ್ರಿ. 150 ರೂಪಾಯಿಗೆ ಒಂದು ಪಿಲ್ಲೋ.
ದೊಡ್ಡದ.
ಇವು ದೊಡ್ಡದ ಕಂಡಪಟ್ಟಿ. ಏ ಇಲ್ಲ, ಕರೆಕ್ಟ್ ಅಕ್ಕವು. ಹಾಕ್ಯಾರ ನೋಡು, ಅಗ್ಲಿಗೆ ದೊಡ್ಡದವನು. ಇರ್ಲಿ ಬಿಡು, ಏನಾಗಲ್ಲ.
ಎಲ್ಲ ಚಲೋ ಅಂದ್ರೆ ಬಿಟ್ಟಿರಬಾರ್ದು ಅಷ್ಟು.
ಹಾಂ, ಅಷ್ಟು ಪಿಟ್ಟಿರಬಾರ್ದು, ಮೆತ್ತಗಿರ್ಬೇಕು.
ಹೋತೈತಿ ಇಲ್ಲ ಒಳಗೆ.
ಹಿಂಗೆ ಮಾಡ್ತಾರೆ ಯಾರು?
ಅರೆ, ಅದನ್ನ ಇದು ಹಾಕ್ಬೇಕಲ್ಲಿ, ನಿನಗೇನು ಗೊತ್ತು?
ಎಲ್ಲಾರು ಹೊರಗೆ ಹೋಗಿ ಬಂದೆ ಅಂತೂ ಕೆಟ್ಟ ಬೇಸರ ಆಗುತ್ತೆ, ಹೌದಲ್ಲ ಪ್ರೇಮ?
ಯಾಕ?
ಅಡಿಗೆ ಐತಿ ಮಾರವು ದಿಂಬಿಡ್ಬೇಕು ಅವನಿಗೆ. ಈಗ ಬಂದೀವಲ್ಲ.
ಸಗಳ ಸುಟ್ಟ ಆತ ಹೆಂಗ್ ನೋಡಾಕತ್ತ ನೋಡ್ರಿ ದೀಪಾಗ.
ಈ ಜಗವು ನಮಗೇಕೆ? ಚಂದ ಆಡ್ತೀನಿ ಅಪ್ಪಾಜಿ ನಾನು.
ನಿನಗೆ ಆಡಕ್ಕೆ ಬರಲ್ಲ ಅಂತ ನಾವು.
ಯಾರೇ ನೀ ಯಾರು ಸುಖ ಒಂದ್ ಲಟ್ಟುನ್ಗಿ, ಚಲೋ ಲಟ್ಟುನ್ಗಿ ಅದನ್ನ ತಗೊಂಡ್ ಕಾಯಿ ಹೊಡೆದ್ ಬಿಟ್ಟಾನ, ಎಲ್ಲಾ ಚಿದ್ರ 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 ಆಗ್ಬಿಟ್ಟೈತ್ ನೋಡ್ರಿ. ಅದನ್ನ ಹೊಸ ಲಟ್ಟುನ್ಗಿ ತಂದ್ ತೋರಿಸ್ತೀನಿ ತಡಿ. ಎಲ್ಲ ಹೊಲಸು ಸಿಗಿಸ್ಬಿಟ್ಟೈತ್ ಹುಡುಗ. ಇಲ್ಲಿ ಜಜ್ಜಾನ ಎಲ್ಲ ಕಚರ ವಚರ ಮಾಡ್ಬಿಟ್ಟಾನ. ಚಪಾತಿ ಹೆಂಗ್ ಮಾಡ್ಬೇಕು ನೋಡಿದ್ರಲೆ, ಹಿಂಗ ಮಾಡೋದು? ಲಟ್ಟಣಿಗೆ ಕಾಯಿ ಹೊಡಿತಾರ ಯಾರ?
ನನಗೆ ಗೊತ್ತಿತ್ತು ಅನ್ನೋದು ಹಂಗಾಗುತ್ತಂತ.
ಸ್ವಲ್ಪ ಹಿಂಗ್ ಒಡನ ಕಚ್ಚಿ ಬಿದ್ದಿರ್ತೈತಿ, ಗೊತ್ತಾಗಂಗ್ ಬಿಟ್ಬಿಡ್ಬೇಕು.
ಹ್ಞೂ, ಆಯ್ತು.
ಹೆಂಗ್ ನೋಡಿದ?
ಏನೇನು ಹುಡುಗಿ ತುಪ್ಪದ ಗಡಿಗೆ, ಏ ಹುಡುಗಿ ತುಪ್ಪದ ಗಡಿಗೆ ಅಂತಿದ್ದಿ, ಯಾರ್ಯಾರಿಗೆ ನೆನಪೈತಿ ಹೇಳ್ರಿ. ಗೈಸ್, ಈಗ ಒಂದು ರೀಲನ್ನು ಶೂಟ್ ಮಾಡ್ಕೊಳ್ಳೋಮಂತ ಪ್ಲ್ಯಾನ್ ಮಾಡೀವಿ. ಕಾಮಿಡಿ ರೀಲ್ ಮಸ್ತಾಗಿರಬೇಕು, ಜನಗಳಿಗೆ ಎಂಟರ್ಟೈನ್ಮೆಂಟ್ ಸಿಗಬೇಕು, ನಗಬೇಕು, ಆ ಥರ ರೀಲು. ಹಾಂ ಮೇಡಮು, ಟೈಮ್ ಆಗೈತಿ ಲೇಟ್. ಯಾಕಂದ್ರೆ ನಮ್ಮ ಅಣ್ಣಾರ ಮನೆಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಬರೋಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರ ಒಂದು ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡಕತ್ತೀವಿ. ಊಟ ಗೀಟ ಏನೂ ಮಾಡಿಲ್ಲ ಇನ್ನು. ಊಟ ಮಾಡಿಕೊಂಡು ನಾವು ಮಕ್ಕೋಬೇಕಂದ್ರೆ ನಾವು ಊಟ ಎಷ್ಟೊತ್ತಿಗೆ ಮಾಡ್ತಿದ್ವಿಪ್ಪ ನಾವು? 11 ಗಂಟೆ, 11:30, 12 ಗಂಟೆ. ಆಫ್ಟರ್ ಬೇಬಿ ನಮ್ಮ ಲೈಫೇ ಚೇಂಜ್ ಆಗುತ್ತೆ ಪಾಪು ಆದಮೇಲೆ.
ನಮ್ದು ಅಷ್ಟೇ ಅಲ್ಲ, ಎಲ್ಲಾರ್ದು.
ಎಲ್ಲರದು. ಈಗ ನಮಗಾಗೈತಿ, ನಮ್ದು ಹೇಳಾಗತ್ತೆ ನಾನು. ಪಾಪು ಆದಮೇಲೆ ಲೈಫೇ ಚೇಂಜ್ ಆಗೈತಿ. ಪಾಪು ಆದಮೇಲೆ ಲೈಫೇ ಚೇಂಜ್ ಆಗುತ್ತೆ, ಹಾಗೇ ಆಗುತ್ತೆ, 100% ಆಗೇ ಆಗುತ್ತೆ.
ಬಾ ಇವ ಅಂತೂ ಭಾಳ ಕೈ ರೂಢಿ ಆಗ್ಬಿಟ್ಟಾನ.
ನಿದ್ದಿರ್ಲಾರ ರಾತ್ರಿಗಳು ಕೈ ರೂಢಿ ಮಾಡ್ಕೊಂಬಿಟ್ರೆ ಆಯ್ತು. ಪಾಪು ಏನು ಮಾಡಿದ್ರೂ ಕೈ ರೂಢಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಊರಾಗ ಭಾಳ ಜನ ಅಲ್ಲ ಮನ್ಯಾಗ, ನಮ್ಮ ಅಣ್ಣ, ನಮ್ಮ ವೈನಿ, ನಮ್ಮ ಮಮ್ಮಿ, ನಮ್ಮ ಪಪ್ಪ, ನಾನು, ದೀಪ, ಒಬ್ರಾಗನ ಒಬ್ರು ಪ್ರೀತಿ ಮಾಡಕ್ಕೆ, ಜೀವ ಮಾಡಕ್ಕೆ ಒಬ್ರಾಗನ ಒಬ್ರು ಎತ್ಕೊಳ್ಳೋದು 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 ಕೈ ರೂಢಿ ಆಗ್ಬಿಟ್ಟೈತೆ ಅವನಿಗೆ. ಒಂದು ಸ್ವಲ್ಪವೂ ಬಿಟ್ಟಿರಂಗಿಲ್ಲ, ಎತ್ಕೊಂಡೇ ಇರ್ಬೇಕು ಅವನಿಗೆ.
ಅದಕ್ಕೆ ಈಗ ಸ್ವರ್ಗಾಕತೈತಿ ಹುಡುಗ.
ಸ್ವರ್ಗಾಕತ್ತಾನಲ್ಲ, ಏನು ಸ್ವರ್ಗ ಇತ್ತಾನ, ಹೆಂಗೆ ಮಾಡ್ಬೇಕು ಅವನಿಗೆ ಗೊತ್ತಾಗವಲ್ತು. ತಳಗೆ ಹಾಕಿದ್ರೆ ಅಳ್ತಾನ ಅವ. ಅಳೋದು ನೋಡಿ ಪಾಪ ಅನಿಸ್ಬಿಡುತ್ತೆ, ಹಿಂಗೆ ಬಿಡೋಕ್ಕಾಗಲ್ಲ. ಹಾಂ, ಹಂಗಂದ್ರೆ ಅಳೋದನ್ನು ಜೋರು ಚೀರ್ ಚೀರ್ ಅಳಲ್ಲ, ಅಲ್ಲೇ ಕುಂತಲ್ಲೇ ಹಾಂ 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 ಮಾಡ್ತಾನೆ ಮಕ್ಕೊಂಡಲ್ಲೇ. ಅದಕ್ಕೆ ನೋಡಿ ಒಂಥರ ಅನಿಸಿ ಎತ್ಕೊಂಡ್ಬಿಡ್ತೀವಿ. ಅವ ನೋಡಿದ್ರೆ ತಳಗ ಮಕ್ಕೊಳಂಗಿಲ್ಲ. ದೀಪಾ ಆ ವಿಷಯಕ್ಕೆ ಭಾಳ ಅಪ್ಸೆಟ್ ಆಗ್ಬಿಟ್ಟ, ಸ್ವರ್ಗ ಆಕತ್ತಾನ, ಸ್ವರ್ಗ ಆಕತ್ತಾನ, ಸ್ವರ್ಗ ಆಕತ್ತಾನ, ಏನು ಮಾಡಬೇಕು?
2 ತಿಂಗಳಿಗೆ ಎಷ್ಟು ಹೆಂಗಿದ್ದ ಎಲ್ಲಾರು ನೋಡ್ದವ್ರು, 2 ತಿಂಗಳಿಗೆ ಇಂಥ ಮಗು ನೋಡೇ ಇಲ್ಲ ನಾನು, ಬರೇ 3 ತಿಂಗಳು 4 ತಿಂಗಳು ಹಿಂಗಿರ್ತಾವು ಹಿಂಗದಾನಂತ. ಈಗ ಸ್ವರ್ಗ ಹಾಕತ್ತಾನಲ್ಲ, ಒಂಥರ ಬೇಜಾರು ಅನ್ಸತೈತಿ.
ಹ್ಞೂ, ಏನು ಮಾಡ್ಬೇಕಂತ ಗೊತ್ತಾಗಲ್ತು ನಮಗೂ. ಹಾಲು ಕುಡಂಗಿಲ್ಲ ಅದನ್ನು ಕರೆಕ್ಟಾಗಿ ಈಗೀಗ. ಹ್ಞೂ, ಬರೀ ಎತ್ಕೋರಿ ಅಂತಾನ, ಆಟ ಆಡ್ತಾನ, ಚೀರ್ತಾನ, ಏನು ಬೆಳ್ಯಾಕತ್ತಾನ ಅಂತ ಸ್ವರ್ಗಾಕತ್ತಾನೆ.
ಯಾರಿಗೂ ಗೊತ್ತು.
ಒಂಥರ ಹೋಲ್ಬಿಡ್ರಿ. ರೀಲ್ ಶೂಟ್ ಮಾಡ್ಕೊಳ್ಳಮ್ಮ ಬರ್ರಿ. ನಾಳೆ ಬರುತ್ತೆ ನೋಡ್ರಿ, ನಾಳೆ ಫಸ್ಟ್ ರೀಲೇ ಬರುತ್ತೆ, ಆಮೇಲೆ ಸಾಯಂಕಾಲ ಲಾಗ್ ಬರ್ತಿದ್ದು. ಹೆಂಗಿದ್ರು ಇವತ್ತು ಹೊರಗೆ ಹೋಗಿದ್ವಿ, ತೋರ್ಸ್ಕೊಂಬಂದ್ಬಿಟ್ರೆ ಮುಗೀತಿತ್ತು ಒಂದೇ ಸಲಕ್ಕೆ. ಮತ್ತೆ ನಾಳೆ ಹೋಗ್ಬೇಕಾಗತ್ತೆ ಈಗ ದೀಪಾನ್ ಕಿವಿ ತೋರ್ಸಕ್ಕೆ. ಜಾಸ್ತಿ ಆಗತ್ತೆ ಬಿಟ್ಟೈತೆ ಅಂತದು. ಅದಕ್ಕೆ ಅವ್ರು ಡಾಕ್ಟ್ರೆಲ್ಲ ಟಾರ್ಚ್ ಹಾಕಿ ನೋಡಿದರು, ಏನೋ ಆಗೈತಿ ಒಳಗೆ, ಅಲ್ಲಿ ಹೋಗಂತವ್ರು ಅವ್ರಿಗೆ ರೆಫರ್ ಮಾಡಿದರು. ನೋಡ್ಬೇಕು ನಾಳೆ ಹೋಗಿ ಅವ್ರು ಏನಂತಾರೆ, ಏನಾಗೈತೆ ಅಂತಾರೆ ಅವ್ರು. ಏನೋ ಮಿಷನ್ ಹಾಕಿ ಸ್ವಚ್ಛ ಮಾಡ್ತಾರಂತ.
ಇಂಥವೆಲ್ಲ ನಾನು ಅಂಜಿಕೆನೆ ಬರ್ತಪ್ಪ ಯಪ್ಪ ನನಗೆ. ಇಶಾನ ಪಶಾನ.
ನೋಡಮ್ ನಾಳೆ ಅವ್ರು ಏನಂತಾರೆ. ಆ ರೀಲ್ನ ಇಲ್ಲೊಂದ್ಸಲ ಮಾಡ್ತೀವಿ ನೋಡ್ರಿ, ಅದೇ ರೀಲ್ನ ಇಲ್ಲಿ ಮಾಡ್ತೀವಿ. ನೀವು ರೀಲ್ ಆಲ್ರೆಡಿ ನೋಡಿಬಿಟ್ಟಿರ್ತೀರಿ, ಆಮೇಲೆ ಇದು ಲಾಗ್ ನೋಡ್ತೀರಲ್ಲ, ಆ ರೀಲ್ನ ಒಂದ್ಸಲ ಇಲ್ಲಿ ಮಾಡ್ತೀವಿ ನೋಡ್ರಿ. ರೀಲು ಶೂಟ್ ಮಾಡ್ಕೊಂಡು ನಾವು ಇಲ್ಲಿ ಮಾಡೋಕ್ಕಾಗಿಲ್ಲ, ರೀಲ್ಸ್ ಒಳಗೆ ಬಿಟ್ಟಿರ್ತೀವಿ, ಅಲ್ಲೇ ನೋಡಿರ್ತೀರಲ್ಲ, ಅಲ್ಲೇ ನೋಡ್ಬಿಡ್ರಿ. ಒಂದೇ ಟೇಕ್ ಒಳಗೆ ಆಗೋಲ್ತು, ದೊಡ್ಡದೈತೆ ಸ್ವಲ್ಪ. ದೀಪ ಒಂದು ಸ್ವಲ್ಪ ಇದು ಮಾಡ್ತಾಳೆ ಅದನ್ನು. ಗೈಸ್, ಟೈಮ್ ಆಗೈತಿ 10:40. ನಾವೇನು ಮಾಡಾಕತ್ತೀವಿ ಇಷ್ಟೊತ್ತಿಗೆ? ಕಾಫಿ ಕುಡಿಯಾಕತ್ತೀವಿ. ದೀಪ ಮತ್ತೆ ಒಳ್ಳೆ ಕಾಫಿ ಬಿಸ್ಕಿಟು ಬಿಡಂಗಿಲ್ಲಕ್ಕಿ. ನಾನು ಸ್ವಲ್ಪ ಕಾಫಿ ಕುಡಿಯಾಕತ್ತೀನಿ, ತಲೆ ಒಂದು ಸ್ವಲ್ಪ ನೋವಾಗತೈತಿ, ಯಾಕೋ ಒಂಥರ ಬೇಜಾರಾಗತೈತಿ ಇವತ್ತು.
ಹ್ಞೂನಮ್ಮ.
ರೀಸನ್ ಇಲ್ಲ, ಕಾರಣ ಗೊತ್ತಿಲ್ಲ ಯಾಕಂತ, ಏನೋ ಒಂದು ಸ್ವಲ್ಪ ಬೇಜಾರಾಗತೈತಿ. ಅದಕ್ಕೆ ಸುಮ್ಮ ಕೂತೀವಿ ಕಾಫಿ ಕುಡ್ಕೋತ ಮಕ್ಕೋಬೇಕು.
ತಳಗ ಆಡ್ಬೇಕಪ್ಪ, ಎಷ್ಟು ಹೊತ್ಕೋಬೇಕು ಹೇಳು.
ಪಾಪು ಸಂಬಂಧ ಅಲ್ಲ, ಮತ್ತು ಪಾಪು ಮಕ್ಕೊಳಗತ್ತಿಲ್ಲ, ನಿದ್ದೆ ಇದು ಮಾಡಾಕತ್ತಾನಂತ ಯಾಕೋ ಒಂಥರ ಬೇಜಾರು. ಚಿಯರ್ಸ್, ಬೆಳಗ್ಗೆ ಸಿಗುಮ್. ಗೈಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಇವತ್ತು ಹಾಸ್ಪಿಟ್ಲ್ ಹೋಗ್ಬೇಕಂತ ದೀಪ ಭಾಳ ಜಲ್ದಿ ಎದ್ದು ಬಿಟ್ಟಾಳ 6 ಗಂಟೆಗೆ. 7 ಗಂಟೆಗೆ ಭಾರಿ ಬಿಸಿಲು ಬಿದ್ದೈತೆ ನೋಡ್ರಿ. 7:05 7:06 ಆಗೈತೆ ಟೈಮು. ಆರವನ್ನ ಬಿಸಿಲಿಗೆ ಹಾಕ್ಯಾಳ, ಪೂರ ಪೂರ ಬತ್ಲೆ ಮಾಡಿ ಹಾಕ್ಯಾಳ.
ಇಲ್ಲಿ ಮಾರಿ ತೋರಿಸ್ತಷ್ಟೇ.
ಬಿಸಿಲು ಬಿಸಿಲು ಬಿಸಿಲು.
ಗುಡ್ ಮಾರ್ನಿಂಗ್ ಯಾರು? ಗುಡ್ ಮಾರ್ನಿಂಗ್ ಹೇಳಪ್ಪ ಎಲ್ಲರಿಗೆ. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಫೋನ ಹಿಡ್ದ್ನಿ ಅಂದ್ರೆ ಸಾಕು ಅವನಿಗೆ, ಹೆಂಗೆ ನೋಡ್ತಾನೆ ನೋಡು. ಬಿಸಿಲಿಗೆ ಇವತ್ತು ಹಾಕಿ ನೋಡ್ರಿ ಗೈಸ್, ಎಷ್ಟು ಒಂದು 10-15 ದಿನ ಆಯಿತು ಬರೇ ಬಿಸಿಲಿಲ್ಲ. ಇವತ್ತು 7 ಗಂಟೆಗೆ ಭಾರಿ ಬಿಸಿಲು ಬಿದ್ದೈತಿ.
ಮನ್ಯಾಗ ಬೀಳ್ತದ ಅಲ್ಲಿ ತನ.
ಅಲ್ಲಿ ತನಕ ಬಿದ್ದೈತಿ, ಭಾರಿ ಐತಿ ಇವತ್ತು ಬಿಸಿಲು, ಚಂದ ಐತಿ ಎಳೆ ಬಿಸಿಲು. ನೀನು ಕುಂದ್ರ ಅಲ್ಲೇ ಅವ್ನ ಬಾಜು ಬಿಸಿಲಿಗೆ.
ಕುಂತೀನಲ್ಲ.
ನಾನು ಕುಂದಿರ್ತೀನಿ. ಗೈಸ್, ದೀಪ ಇವತ್ತು ವೆಜಿಟೇಬಲ್ ಉಪ್ಪಿಟ್ಟು ಮಾಡಾಕತ್ತಾಳ, ಏನೋ ಒಂದು ಹೊಸದು ಟ್ರೈ ಮಾಡಾಕತ್ತಾಳ. ನಾನು ಇವನಿಗೆ ತೊಗೊಂಡು ಆಟ ಆಡ್ಸಕತ್ತೀನಿ. ಒಂದು ಕಡೆ ನಿಂತ್ರ ಅಳ್ತಾನಲ್ಲ, ಅದಕ್ಕೆ ಕೂಡಿ ಆಡ್ಸಕತ್ತೀನಿ. ಬರ್ರಿ ದೀಪಾಗ ಮಾತಾಡ್ಸ್ಕೊಂಬರ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ.
How are you? What are you doing? ಏನು ಮಾಡಕತ್ತಿ?
ಈರುಳ್ಳಿ ಕಟ್ ಮಾಡಕತ್ತೀನಿ.
ಅಲ್ಲ, ಈಗ ಅಡುಗೆ ನಾಷ್ಟಕ್ಕೆ ಏನು ಮಾಡಕತ್ತಿ?
ವೆಜಿಟೇಬಲ್ ಉಪ್ಪಿಟ್ಟು.
ವೆಜಿಟೇಬಲ್ ಉಪ್ಪಿಟ್ಟು.
ಇನೇಗರ ನಮ್ಮ ಆರುಂದೊಂದು ಇದಕ್ಕೆ ಗೊತ್ತಾಯ್ತು ನಮಗೆ. ಅದು ಇವತ್ತೇ ನೋಡಕತ್ತೀವಿ, ಇಷ್ಟು ದಿನ ಇಲ್ಲಾರ್ದ. ಏನು ನಾವು ನಗಾಕತ್ರ ಕೊಕ್ಕೊಕ್ ನಗ್ತಾನ, ನಾವು ಅಳು ಮಾರಿ ಮಾಡಿದ್ರೆ ತಾನು ಅಳಕತ್ತಾನ. ಅದೇ ವಿಚಿತ್ರ ಆಗೈತೆ ನೋಡಮ್ ಬರ್ರಿ ಹಂಗೆ ಮಾಡ್ತಾನ.
ನಗ್ಸಿದ್ರ ನಗ್ತಿದ್ದ, ಈಗ ಅಳಿಸಿದ್ರು ಅಳಾಗತ್ತಾನ.
ಹಾಂ, ಅಳ್ಸಿದ್ರು ಅಳಕತ್ತಾನ ಈಗ.
ನೋಡಮ್, ಟ್ರೈ ಮಾಡೋಣ. ಒಂದು ಐದಾರು ಸಲ ವಾಪಸ್ ವಾಪಸ್ ಮಾಡಿ ನೋಡಿದ್ವಿ ನಾವು, ಬೇಗ ಏನಾರ ಅಚಾನಕ್ ಆಗಿ ಮಾಡಿರ್ಬೋದಂತ. ವಾಪಸ್ ನೋಡೋಣ, ಅಳಸ್ ನೋಡ್ರಿ. ಒಂದು ಸೊಂಡಿ ಹೆಂಗೆ ಮಾಡ್ತಾನ ನೋಡ್ರಿ. ಹಾಂ, ಫೋನ್ ತೋರಿಸ್ಕೊಡೋಣ.
ನಗಸ್ ನಗಸ್ ನೀ.
ಅಳಸ. ನಗಸ್ಲೆ?
ಹಾಂ, ನಗಸ್ ನಗಸ್ ಫಸ್ಟ್.
ನಗಸ್ಲೆ, ಅಳಸ್ಲೆ? ಆರು ಇಲ್ಲೋಡ, ಆರು. ಓಯ್ ಓಯ್ ಓಯ್, ಆರು ಆರಪ್ಪ.
ಆನ್ ಮಗನೇ, ಆನ್ ಮಗನೇ.
ನಾನು ನೋಡವಲ್ಲ, ನೀ ನಗಸ್, ನನಗೆ ನೋಡಕತ್ತಿ.
ಅಯ್ ಆರು, ಫೋನಿಗೆ ನೋಡ್ಬೇಡ, ನನಗೆ ನೋಡಿ ನನಗೆ.
ಹ್ಞೂ,
ಆನ್ ಮಗನೇ, ಆನ್ ಬಂಗಾರ, ಆನ್ ಮಗನೇ, ಆನ್ ಮಾ, ಆನ್ ಮಾ, ಆನ್ ಮಾ.
ಈಗ ಅಳಸ್, ಈಗ ಅಳಸಿ, ಈಗ ಅಳ್ತಾನ ನೋಡ್ರಿ ಈಗ.
ನಾನು ಹಿಂಗೆ ಮಾಡ್ತೀನಿ ನಾನು.
ಸೌಂಡ್ ಬರಂಗಳ.
ಇಲ್ಲಮ್ಮ,
ಒಳ್ಳೆ ಪಾಪ, ಒಳ್ಳೆ ಪಾಪ, ಒಳ್ಳೆ ಒಳ್ಳೆ, ಶಾಣೆ ಶಾಣೆ. ಗಪ್ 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 ಗಪ್.
ನನಗೆ ಹಗ್ಗ ಹಿಂಗೆ ಮಾಡೋಣ ಅಳ್ಳುನೇ ಬಂದ್ಬಿಡ್ತು ನನಗೆ. ಹತ್ತು ಬಿಟ್ಟೆ ನಾನು, ಸ್ವಲ್ಪ ಕಣ್ಣ ನೀರು ಬಂದ್ಬಿಡ್ತಾವ ಹಂಗೆ ಮಾಡೋಣ ಹುಡುಗ ಪಾಪ.
ಯಾಕೆ ಹಂಗೆ ಮಾಡಕತ್ತಿ?
ನಾವು ಅಳ ಅವನು ಅಳಾಕತ್ತಾನ, ನಮ್ಗೆ ಅಳುನೇ ಬಂದ್ಬಿಡ್ತು. ಯಾಕೆ ಹಿಂಗೆ ಮಾಡತ್ತಾನೋ ಹಂಗೆ ಗೊತ್ತಾಗತ್ತೈತಿ ಪ್ರೇಮು.
ಗೊತ್ತಾಗೈತಿ, ನಮ್ಮ ಮಮ್ಮಿ ಯಾಕೆ ಅಳಾಕತ್ತಾಳಲ್ಲ ಅಂತ ಅಳ್ತಾನ. ಫಸ್ಟಿಗೆ ನಾ ಸ್ಟಾರ್ಟ್ ಮಾಡಿದ್ನಲ್ಲ ನೀ.
ಹಾಂ, ಇವನೇ ಗೊತ್ತ ಮಾಡಿದ ಅದನ್ನ.
ಹಾಂ, ಎಷ್ಟು ಕಾಡಿಸ್ತೀವಿ ನಡಿ. ಹ್ಞೂ ಹ್ಞೂ ಮಾಡಿದ್ಯಾ, ಚಲೋ ಮಾಡ್ಬಿಟ್ಟು. ಇಲ್ಲ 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 ಇಲ್ಲ.
ಅಯ್ಯೋ ಅಲ್ಲಮ್ಮ, ಇಲ್ಲ ಬಂಗಾರಿ, ಓಲ್ಲಮ್ಮ ಓಲ್ಲಮ್ಮ, ಸಾರಿ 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 ಸಾರಿ.
ಆರು ಆರು ಆರು. ನಗಸ್ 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 ನಗಸ್.
ನಗಸ. ಆ ನಮ್ಮ ಹಾಕಾಳ್ತೀರಿ, ಕಣ್ಣ ನೀರು ಅದಕ್ಕೆ ತೆಗಿತೀರ ಅಪ್ಪಾಜಿ ನೀವು? ಹಾಂ, ಚುಮ್ ಚುಮ್ನೆ ಹೇಳ್ತೀರೇನ? ಚುಮ್ ಚುಮ್ನೆ ಚುಮ್ ಚುಮ್ನೆ ಹೇಳ್ತೀರೇನ? ಆ
ಅಳ್ಬಾರ್ದು.
ಆಯ್ತಾರ ಹುಚ್ಚ? ಆ ಹುಚ್ಚ ಹಾಕೇನು? ಹುಚ್ಚ ಹಾಕಿ ಹುಚ್ಚ ಅಂತಾರೆ ನಿನಗೆ ಹತ್ರ. ಹುಚ್ಚ ಹುಚ್ಚ ಅಂತಾರೆ ನಿನಗ. ಯಾರು ಹುಚ್ಚ ಅಂತಾರ ನೋಡು, ಯಾರು ಹುಚ್ಚ. ಹೌದಾ ಬಂಗಾರಿ? ಮತ್ತು ಭಯಬ್ಯಾಡ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ ಅಳಸಕತ್ತೀವಿ ಅಂತಂದು. ಇಲ್ಲ, ನಾವು ಇವತ್ತು ಗೊತ್ತಾಯ್ತು ನಮಗೆ ಹಿಂಗೆ ಯಾಕೆ ಮಾಡಕತ್ತಾನೆ ಅಂತ, ಅದಕ್ಕೆ ನಿಮ್ಗೊಂದ್ಸಲ ತೋರಿಸ್ಬೇಕಂತ ಅಂದು ಹೊಸ ಅದು ಇವತ್ತು ನೋಡಿದ್ವಿ. ಒಂದು ನಗ್ಸಿದ್ರೆ ನಗಾಕತ್ತಾನ. ಮೊದಲು ಅಳ್ಸಿದ್ರೆ ಅಳ್ತಿದ್ದಿಲ್ಲ, ಬರೀ ನಗ್ತಿದ್ದ.
ಬರೇ ನಗ್ತಿದ್ದ.
ಏನ ಮಾತಾಡಿದ್ರು ಬರೀ ನಗ್ತಿದ್ದ. ಅವನಿಗೆ ಅಳುದು ಗೊತ್ತಿದ್ದಿಲ್ಲ ನಾವು. ಈಗ ನಾವು ಹತ್ರನೂ ಅಳಾಕತ್ತಾನ, ಅದು ವಿಚಿತ್ರ ಆಯ್ತು ನಮ್ಗೆ. ಅದಕ್ಕೆ ನಿಮ್ಗೂ ಒಂದ್ಸಲ ತೋರಿಸ್ಬೇಕಂತ ತೋರಿಸಿದ್ವಿ.
ಗೈಸ್, ರೆಡಿಯಾಗಿ ವಿಸಾದ ಹಾಸ್ಪಿಟ್ಲ್ಗೆ ಹೋಗಾಕ ಟೈಮು ಒಂದು 9:30 10 ಬಂದೈತಿ. ದೀಪ ಏನು ಮಾಡಕತ್ತಾಳ? ಕಾಫಿ ಮಾಡಕತ್ತಾಳ. ಏನು ಹುಚ್ಚಿಡ್ದೈತಿ ದೀಪ ನಿನಗೆ?
ನಾಷ್ಟ ಮಾಡಿ ಜಳಕ ಮಾಡಿ ಕಾಫಿ ಕುಡಿ ಒಂದ್ ಮುಂಜಾನೆ.
ಏಕೆ ಈ ರಾತ್ರಿ 11ಕ್ಕೂ ಕಾಫಿ ಹುಚ್ಚಿಡ್ದೈತಿ ಈಕಿಗೆ. ಅದು ರುಚಿ ತೊಗೊಂಬಿಟ್ಟೈತಿ. ಅದನ್ನ ಯಾವಾಗ ಬಿಡ್ತಾಳ ಅನ್ನ ಬಿಡ್ತಾಳ. ಸ್ವಲ್ಪ ದಿನ ಚಾ ಬಿಸ್ಕಿಟ್, ಚಾ ಬನ್ನು ಸ್ಟಾರ್ಟಿಂಗ್ ಡೆಲಿವರಿ ಆದಾಗಿಂದ ಚಾ ಬನ್ ಹಿಡ್ದಿದ್ಲು ಊರಾಗ. ಅದು ಊರು ಬಿಟ್ಟು ಬರೋ ಮಟನೂ ಅದನ್ನು ಬಿಡಲಿಲ್ಲ. ಇಲ್ಲಿ ಬಂದು ಒಂದು ವಾರ ಕಂಟಿನ್ಯೂ ಮಾಡಿದ್ಲು. ಆಮೇಲೆ ಮಿಸ್ ಆಗಿ ಒಂದಿನ ನಾನು ಗುಡ್ಡೆ ಬಿಸ್ಕಿಟ್ ತಂದಿದ್ದೆ, ಚಾಕ್ಲೇಟ್ ಫ್ಲೇವರ್. ಅದನ್ನು ತಿಂದಾಳ, ಅದನ್ನ ಇನ್ನ ಮಟ ಹಿಡ್ದಾಳ, ಅದನ್ನು ಬಿಡಾಕತ್ತಿಲ್ಲ. ನೋಡ್ಬೇಕು ಇನ್ನ ಅದನ್ನ ಯಾವಾಗ ಬಿಡ್ತಾಳ, ಮತ್ತು ನೆಕ್ಸ್ಟ್ ಏನು ಹಿಡಿತಾಳ ಅಂತ. ಈ ಸಲ ದವಾಖಾನಿಗೆ ಹೋಗ್ಬೇಕು ನಾವು. ಟೈಮ್ 10 ಗಂಟೆಗೆ ಬಾ ಅಂದಾರ ಡಾಕ್ಟ್ರು. ಹಮ್ಮು ದವಾಖಾನಿಗೆ ಏನು ಮಾಡ್ತಾರ, ಮಿಷನ್ ಗಿಷನ್ ಏನೇನೋ ಅನ್ನಕತ್ತಿದ್ರು ಅವರು. ಏನಾಗೈತಂತ ನಿನಗೆ ಕಿವಿಗೆ?
ಹ್ಮ್ ಹ್ಮ್ ಹ್ಮ್.
ಮತ್ತೆ?
ಕಿವಿ ಬಂದಾಗುದು, ಚೊಟ್ ಚೊಟ್ ಹೊಡ್ಯಾಕತ್ತ ಅದಕ್ಕ.
ಹೌದಾ?
ಕೀಪೈ ಸೊರಕತಿಲ್ಲ.
ಸೊರಾಗತ್ತಿಲ್ ಗೊತ್ತು.
ಕಿವಿ ಆದ್ರ ಅದು ಪದರ್ ಇರ್ತೈತಲ್ಲ, ಪದರ್ ಮುಚ್ಕೊಳತೈತಿ.
ಹೌದಾ?
ಹ್ಮ್.
ದವಾಖಾನಿಗೆ ಬಂದೀವಿ ಈಗ.
ಎಲ್ಲ ಗದ್ಲೈತಿ.
ಗದ್ದಲ ಇರೋದು ನೋಡಿ ಅಪ್ಪ ನಿದ್ರಂಗ ಇವತ್ತು ನೋಡ್ರಿ ಎಷ್ಟು ಗದ್ದಲ ಐತಿ. 4 ಗಂಟೆ ಆಗತ್ತೆ ಸಂಜೆ, ವಾಪಸ್ ಹೋಗ್ಬೇಕು.
ಏನ್ ಮಾಡೋಣ?
ಅಲ್ಲಿ ಮಟ್ಟ ಇವನಿಗೆ ಹೆಂಗೆ ಅವ ಇರಲಿಲ್ಲ ನಿಂದಿರ್ಬೋದಿತ್ತು. ಅಲ್ಲಿಂದ ಸೀದಾ ಬಂದ್ಬಿಟ್ಟು ಹಾಲಿಲ್ಲ ನಮ್ಗೆ. ಯಾಕಂದ್ರೆ ಒಂದು ತಾಸು ಅಂದರೂ ಏನೋ ಒಂದು ತಾಸು 2 ತಾಸು ಅಂದ್ರೂ ಅಡ್ಜಸ್ಟ್ ಮಾಡ್ಬೋದಿತ್ತು. ಸಾಯಂಕಾಲವರೆಗೂ ಅಂದ್ರೆ ಪಾಪ ಆರುನ್ ಸಂಬಂಧ ಲೇಟ್ ಆದ್ರೆ ಅವನಿಗೆ ಆಗಲ್ಲ. ಅವನ ಸಂಬಂಧ ವಾಪಸ್ ಬಂದ್ಬಿಟ್ವಿ. ಈಗ ಏನು ಮಾಡ್ತೀನಿ ಅಂದ್ರೆ ನಾನು ಸಾಯಂಕಾಲ ಹೋಗಿ ಒಂದು ರೌಂಡ್ ನೋಡ್ಕೊಂಬರ್ತೀನಿ. ಅವಾಗ ನೋಡ್ಕೊಂಬಂದು ಅದು ಯಾವಾಗ ಖಾಲಿ ಇರುತ್ತೆ ಅವಾಗ ಚೀಟಿ ಮಾಡಿಸ್ಕೊಂಬಂದ್ಬಿಡ್ತೀನಿ. ನಂಬರ್ ಬರ್ಸ್ಕೊಂಬಂದ್ಬಿಟ್ನಿ ಅಂದ್ರೆ ಆಮೇಲೆ ನಾನು ಯಾವಾಗ ಬೇಕು ಅವಾಗ ದೀಪಾನ್ ಕರ್ಕೊಂಡು ಹೋಗ್ಬೋದಂತ ಅಷ್ಟಕ್ಕೆ ಬಿಟ್ಟು ಬಂದೆ. ಇವತ್ತು ನಮ್ಮ ಆರೂನ್ ಫ್ರೇಮ್ ಕುಂದ್ರಿಸ್ಬೇಕು. ಅದು ಲೈಟ್ನ ಈ ಕಡೆ ಹಾಕಿ ಹೇಳಿದ್ನೆಲ್ಲ, ಒಳ್ಳೆ ಅದನ್ನೇ ಹೇಳಕತ್ತೀನಿ. ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬರಾಕತ್ತಾರ, ಡ್ರಿಲ್ಲಿಂಗ್ ಮಷಿನ್ ತೊಗೊಂಡು ಅದನ್ನು ಮಳೆ ಹೊಡ್ಯಾಕ. ಅದನ್ನು ಹೊಡೆದ ಆರೂನ್ ಫೋಟೋ ಒಂದು ಕುಂದ್ರಿಸಿದ್ರೆ ಆಯ್ತು, ಸಮಾಧಾನ ಆಗುತ್ತೆ ನನಗೆ. ಅಂದ್ರೆ ಅದನ್ನ ನೋಡ್ಕೋತಿರ್ಬೋದಲ್ಲ, ಅದ್ರ ಸಂಬಂಧ. ಬರೀ ವಾಲ್ಪೇಪರ್ ನೋಡ್ತಿರ್ತೀನಿ, ನಗ್ತಿರ್ತೀನಿ ನಾನು. ಅದಕ್ಕೆ ಅಲ್ಲಿ ಕುಂದ್ರಿಸಿದ್ರೆ ಮಸ್ತ್ ಚಂದ ಕಾಣುತ್ತೆ. ಅದಕ್ಕೆ ಅದು ಇವತ್ತು ಸೆಟ್ ಆದ್ರೆ ಚಲೋ ಆಗುತ್ತೆ. ಕಾಲ್ ಕಾಲಾಗ ಕಾಲ್ ಕಾಲಾಗ ಕಾಲ್ ಕಾಲಾಗ ಇಲ್ಲಿ ಹೊಡಿಸಿ ಒಳಗೆ ಕರ್ಕೊಂಡು ಹೋಗ್ಬಿಟ್ಟಾಳ ಅವನಿಗೆ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಮ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, love you all, take care, bye.